ಬಹಳಷ್ಟು ಒಂದು ನಿವೇಶನಗಳು ಟ್ಯಾಕ್ಸ್ ನೆಟ್ ಒಳಗಡೆ ಬಂದಿರಲಿಲ್ಲ. ಸೊ ಸ್ಥಳೀಯ ಸಂಸ್ಥೆಗಳು ಕೂಡ ತೊಂದರೆ ಆಗ್ತಾ ಇತ್ತು, ಅವರಿಗೆ ಸವಲತ್ತುಗಳು ಕೊಡೋದು ಕೂಡ ತೊಂದರೆ ಆಗ್ತಾ ಇತ್ತು. ಹಿಂದೆ ಏನೋ ವ್ಯತ್ಯಾಸಗಳಾಗಿದೆ, ಅನಧಿಕೃತ ಅಂತ ಬಡಾವಣೆಗಳು ಅಂತ ಅಲ್ಲಿ ಮನೆಗಳು ಕಟ್ಕೊಂಡಿರೋರಿಗೆ ಅವ್ರಿಗೆಲ್ಲ ಸಮಸ್ಯೆ ಆಗ್ತಾ ಇತ್ತು ಬಹಳ. ಇದನ್ನು ಮನ್ಗೊಂಡು ಈ ಲಕ್ಷಾಂತರ ಜನ, ಸುಮಾರು 40 ಲಕ್ಷಕ್ಕೂ ಹೆಚ್ಚು ಈ ರೀತಿಯ ಆಸ್ತಿಗಳಿತ್ತು ಅಂತ ಮನಗಂಡು ಸರ್ಕಾರ ಇದೊಂದು ಐತಿಹಾಸಿಕವಾದಂತಹ ತೀರ್ಮಾನವನ್ನು ಕೈಗೊಂಡಿದೆ. ಇದರ ಪ್ರಯುಕ್ತ ನಾವು ನಮ್ಮ ರಾಮನಗರ ನಗರಸಭೆ ವ್ಯಾಪ್ತಿನಲ್ಲಿ ಸುಮಾರು 7,000ಕ್ಕೂ ಹೆಚ್ಚು ಬಿ ಖಾತಾ ವ್ಯಾಪ್ತಿಗೆ ಅದನ್ನ ನಾವು ಟ್ಯಾಕ್ಸ್ ನೆಟ್ಗೆ ತರೋದಕ್ಕೆ ಒಂದು ನಿರೀಕ್ಷೆ ಇಟ್ಕೊಂಡಿದ್ದೀವಿ. ಹಾಗಾಗಿ ಇವತ್ತು ನಾವು ಈ ಒಂದು ಐತಿಹಾಸಿಕವಾದಂತಹ ತೀರ್ಮಾನವನ್ನ ಜನರಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿನಲ್ಲಿ ನಾವು ಸಂಭ್ರಮದಿಂದ ಜನರಿಗೆ ಇದೊಂದು ಹಬ್ಬದ ವಾತಾವರಣ ರೀತಿನಲ್ಲಿ ಒಂದು ಅವಕಾಶ ಮಾಡಿಕೊಟ್ಟಿದ್ದೇವೆ. ಯಾಕೆಂದ್ರೆ ಇದು 3 ತಿಂಗಳು ಒನ್ ಟೈಮ್ ಸೆಟಲ್ಮೆಂಟ್. ಇದು ಒನ್ ಟೈಮ್ ಸೆಟಲ್ಮೆಂಟ್ ಆಗಿರೋದ್ರಿಂದ 3 ತಿಂಗಳು ಆದ್ಮೇಲೆ ಆಮೇಲೆ ಮತ್ತೆ ಇದಕ್ಕೆ ಅವಕಾಶ ಸಿಗೋದಿಲ್ಲ. ಆ ನಿಟ್ಟಿನಲ್ಲಿ ಜನ ಸದುಪಯೋಗ ಪಡಿಸ್ಕೊಬೇಕು ಅಂತ ಹೇಳಿ ಇವತ್ತು ನಾವು ಈ ಒಂದು ಅಭಿಯಾನವನ್ನ ರಾಜ್ಯ ಸರ್ಕಾರ ಏನ್ ನಿರ್ದೇಶನಗೊಂಡಿದೆ 3 ತಿಂಗಳಲ್ಲಿ ಮುಗಿಸಬೇಕು ಅಂತ ಹೇಳಿ ಅದಕ್ಕೆ ಈ ಅಭಿಯಾನವನ್ನ ನಾವು ಕೈಗೊಂಡಿದ್ದೀವಿ.
ಓಕೆ ಸರ್, ಆಯ್ತು sir, thank you sir.
ಬಹಳಷ್ಟು ಒಂದು ನಿವೇಶನಗಳು ಟ್ಯಾಕ್ಸ್ ನೆಟ್ ಒಳಗಡೆ ಬಂದಿರಲಿಲ್ಲ. ಸೊ ಸ್ಥಳೀಯ ಸಂಸ್ಥೆಗಳು ಕೂಡ ತೊಂದರೆ ಆಗ್ತಾ ಇತ್ತು, ಅವರಿಗೆ ಸವಲತ್ತುಗಳು ಕೊಡೋದು ಕೂಡ ತೊಂದರೆ ಆಗ್ತಾ ಇತ್ತು. ಹಿಂದೆ ಏನೋ ವ್ಯತ್ಯಾಸಗಳಾಗಿದೆ, ಅನಧಿಕೃತ ಅಂತ ಬಡಾವಣೆಗಳು ಅಂತ ಅಲ್ಲಿ ಮನೆಗಳು ಕಟ್ಕೊಂಡಿರೋರಿಗೆ ಅವ್ರಿಗೆಲ್ಲ ಸಮಸ್ಯೆ ಆಗ್ತಾ ಇತ್ತು ಬಹಳ. ಇದನ್ನು ಮನ್ಗೊಂಡು ಈ ಲಕ್ಷಾಂತರ ಜನ, ಸುಮಾರು 40 ಲಕ್ಷಕ್ಕೂ ಹೆಚ್ಚು ಈ ರೀತಿಯ ಆಸ್ತಿಗಳಿತ್ತು ಅಂತ ಮನಗಂಡು ಸರ್ಕಾರ ಇದೊಂದು ಐತಿಹಾಸಿಕವಾದಂತಹ ತೀರ್ಮಾನವನ್ನು ಕೈಗೊಂಡಿದೆ. ಇದರ ಪ್ರಯುಕ್ತ ನಾವು ನಮ್ಮ ರಾಮನಗರ ನಗರಸಭೆ ವ್ಯಾಪ್ತಿನಲ್ಲಿ ಸುಮಾರು 7,000ಕ್ಕೂ ಹೆಚ್ಚು ಬಿ ಖಾತಾ ವ್ಯಾಪ್ತಿಗೆ ಅದನ್ನ ನಾವು ಟ್ಯಾಕ್ಸ್ ನೆಟ್ಗೆ ತರೋದಕ್ಕೆ ಒಂದು ನಿರೀಕ್ಷೆ ಇಟ್ಕೊಂಡಿದ್ದೀವಿ. ಹಾಗಾಗಿ ಇವತ್ತು ನಾವು ಈ ಒಂದು ಐತಿಹಾಸಿಕವಾದಂತಹ ತೀರ್ಮಾನವನ್ನ ಜನರಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿನಲ್ಲಿ ನಾವು ಸಂಭ್ರಮದಿಂದ ಜನರಿಗೆ ಇದೊಂದು ಹಬ್ಬದ ವಾತಾವರಣ ರೀತಿನಲ್ಲಿ ಒಂದು ಅವಕಾಶ ಮಾಡಿಕೊಟ್ಟಿದ್ದೇವೆ. ಯಾಕೆಂದ್ರೆ ಇದು 3 ತಿಂಗಳು ಒನ್ ಟೈಮ್ ಸೆಟಲ್ಮೆಂಟ್. ಇದು ಒನ್ ಟೈಮ್ ಸೆಟಲ್ಮೆಂಟ್ ಆಗಿರೋದ್ರಿಂದ 3 ತಿಂಗಳು ಆದ್ಮೇಲೆ ಆಮೇಲೆ ಮತ್ತೆ ಇದಕ್ಕೆ ಅವಕಾಶ ಸಿಗೋದಿಲ್ಲ. ಆ ನಿಟ್ಟಿನಲ್ಲಿ ಜನ ಸದುಪಯೋಗ ಪಡಿಸ್ಕೊಬೇಕು ಅಂತ ಹೇಳಿ ಇವತ್ತು ನಾವು ಈ ಒಂದು ಅಭಿಯಾನವನ್ನ ರಾಜ್ಯ ಸರ್ಕಾರ ಏನ್ ನಿರ್ದೇಶನಗೊಂಡಿದೆ 3 ತಿಂಗಳಲ್ಲಿ ಮುಗಿಸಬೇಕು ಅಂತ ಹೇಳಿ ಅದಕ್ಕೆ ಈ ಅಭಿಯಾನವನ್ನ ನಾವು ಕೈಗೊಂಡಿದ್ದೀವಿ.
ಓಕೆ ಸರ್, ಆಯ್ತು ಸರ್, thank you sir.